ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಲೈಕ್ ಲಿಟ್ರಲಿ ಮದುವೆ ಎಲ್ಲ ಮುಗಿಸ್ಕೊಂಡು, ಮದುವೆ ವಿಡಿಯೋಸ್ ಎಲ್ಲ ಕೂಡ ಶೇರ್ ಮಾಡಿದ್ದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಇವತ್ತು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. First of all, thank you so much. ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಮದುವೆ ವಿಡಿಯೋಸ್ಗೆ. ಆ್ಯಂಡ್ ಸ್ಪೆಷಲ್ thanks ಏನಕ್ಕಪ್ಪ ಅಂದರೆ, ತುಂಬ ಜನ ತುಂಬ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿದ್ದೀರಾ. ಸುಪ್ರಿಯಾ, ನಿಮ್ಮ ಸ್ಕಿನ್ ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ, ಲೈಕ್ ನಾನು ವಿತ್ ಮೇಕಪ್ ಕೂಡ ವಿದೌಟ್ ಮೇಕಪ್ ಕೂಡ ನಿಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದ್ರಿ, ಮದುವೆ ಎಲ್ಲ ಈವೆಂಟ್ಸಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರಿ, ಲೈಕ್ ಚಪ್ರದ ಶಾಸ್ತ್ರದಿಂದ ಹಿಡಿದು ರಿಸೆಪ್ಷನ್ ಪ್ರತಿಯೊಂದನ್ನು ಮುಗಿಯೋ ತನಕನೂ ಆ ಫೇಸಲ್ಲಿ ಆ ಗ್ಲೋ ಇದ್ದೇ ಇತ್ತು ಅಂತ. So thank you so much. So glow ಇದ್ದಿದ್ದ ಕಾರಣ ಒಂದು ಆ ಕಾರಣನೇ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಖುಷಿ ಅಂತೂ ನಿಜವಾಗ್ಲೂ ಇದ್ದೇ ಇದೆ. ಆ್ಯಂಡ್ ಇನ್ನೊಂದು ಕಾರಣ ಏನಪ್ಪ ಅಂದರೆ, ನಾನೊಂದು 15 ಡೇಸಿಂದಾನೆ, ಲೈಕ್ ಮದುವೆಗೂ ಒಂದು 15, ಒಂದು ವಾರಕ್ಕೆ ಮುಂಚೆಯಿಂದನೂ ಕೆಲವೊಂದು ಸಪ್ಲಿಮೆಂಟ್ಸ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಮೆಲ್ರಿಗೂ ಗೊತ್ತಲ್ವಾ, ಸಪ್ಲಿಮೆಂಟ್ಸ್ ಅಂದರೆ ಇವಾಗ ನಾವು ಸಣ್ಣ ಆಗೋಕ್ಕೆ ಸಪ್ಲಿಮೆಂಟ್ಸ್ ತಗೋತೀವಿ, ದಪ್ಪ ಆಗೋಕ್ಕೆ ಸಪ್ಲಿಮೆಂಟ್ಸ್ ತಗೋತೀವಿ, ಕೂದಲು ಉದುರ್ದಲ್ಲೇ ಇರೋದಕ್ಕೆ ಈ ಥರ ಬಯೋಟಿನ್ ಆ ಥರ ಎಲ್ಲ ಸಪ್ಲಿಮೆಂಟ್ಸ್ ತಗೊತೀವಿ. ಸೊ ಅದೇ ರೀತಿಯಾಗಿ ಸ್ಕಿನ್ನ ಇನ್ನೂ ಅಷ್ಟು ಗ್ಲೋ ಮಾಡೋದಕ್ಕೆ ನಾನು ಸಪ್ಲಿಮೆಂಟ್ಸ್ನ ತಗೊತಾ ಇದ್ದೆ. ಆಲ್ಮೋಸ್ಟ್ ಒಂದು 15 ಡೇಸಿಂದನೂ ಇವಾಗ ಸಪ್ಲಿಮೆಂಟ್ಸ್ನ ತಗೊತಾ ಇದ್ದೀನಿ. ಆ್ಯಂಡ್ ಅದರಿಂದನೇ ನನ್ನ ಸ್ಕಿನ್ ಇಷ್ಟು ಹೆಲ್ದಿಯಾಗಿ ಗ್ಲೋ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದು ನೋಡ್ಬೋದು, ಇವಾಗ ನನ್ನ ಸ್ಕಿನ್ನ ನೋಡಿ, ನಾನು ಯಾವುದೇ ಥರದ ಮೇಕಪ್ ಏನೂ ಅಪ್ಲೈ ಮಾಡಿಲ್ಲ ಆಯಿತಾ. ನನ್ನ ಸ್ಕಿನ್ನಲ್ಲಿ ಒಂದು ಗ್ಲೋ ಕಾಣಿಸ್ತಾ ಇದೆ ನಿಮಗೆ. ಸೊ ಈ ಗ್ಲೋ ತುಂಬ ನ್ಯಾಚುರಲ್ ಗ್ಲೋ, ಬಟ್ ಇದು ಬಂದು ನ್ಯಾಚುರಲಿ ಬಂದಿರುವಂತಹ ಗ್ಲೋ ಆಗಿರೋದ್ರಿಂದ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸೊ ಎಸ್, ನಾನು ಆ ಥರ ಏನು ಸಪ್ಲಿಮೆಂಟ್ನ ತಗೋತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಇದನ್ನ ಟ್ರಯಲ್ ಮಾಡೋಣ ಅಂತಲೇ ನೋಡಿದ್ದು, because ನಾನು ತುಂಬ ಕಡೆ ಈ ಥರ ನೋಡಿದೆ, ಹಿಂಗೆ ನಾರ್ಮಲ್ ನಾವು ಸ್ಕ್ರಾಲ್ ಮಾಡಬೇಕಾದ್ರೆಲ್ಲ ನೋಡ್ತಾ ಇರ್ತೀವಲ್ಲ. ಸೊ ತುಂಬ ಜನ ಏನು ಮಾಡ್ತಿದ್ರು ಅಂದರೆ, ಈ ಗ್ಲೂಟೋಥಯಾನ್ ಅಂತ ಒಂದು ಇದಿರುತ್ತೆ. ಸೊ ನಮ್ಮ ಬಾಡಿಗೆ ಬಂದ್ಬಿಟ್ಟು ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್, ಇವಾಗ ನಾವು ತರಕಾರಿಗಳು ಅಥವಾ ಸೊಪ್ಪು ಎಲ್ಲ ತಿಂತೀವಲ್ವ, ಅದರಲ್ಲಿ ಸಿಕ್ಕಾಪಟ್ಟೆ ನ್ಯೂಟ್ರಿಯೆಂಟ್ಸ್ನ ನಮ್ಮ ಬಾಡಿಗೆ ನಾವು ತಗೊತೀವಿ. ಸೊ ಈ ಥರ ಇವಾಗ ನೀವು ಸೊಪ್ಪು ತಿನ್ನೋದು ಬಿಟ್ಬಿಟ್ರೆ ನಿಮಗೆ ಗ್ರೇ ಹೇರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸೊಪ್ಪಿಂದ ಆ್ಯಕ್ಚುಲಿ ತುಂಬಾ ಒಳ್ಳೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುತ್ತೆ. ಸೊ ಅದೆಲ್ಲ ನಾವು ಕಳ್ಕೊತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಈಕ್ವಲೈಸ್ ಮಾಡಬೇಕು ಅಂದರೆ ಅದೇ ಥರದ ಒಂದು ಒಳ್ಳೆ ಸಪ್ಲಿಮೆಂಟ್ನ ನಾವು ತಗೋಬೇಕಾಗುತ್ತೆ. ಸೊ ಮಾರ್ಕೆಟಲ್ಲಂತೂ ತುಂಬ ಸಪ್ಲಿಮೆಂಟ್ಸ್ ಎಲ್ಲ ಅವೈಲೇಬಲ್ ಇದೆ. ಸೊ ನಾನು ಕೂಡ ಹೀಗೆ ಸ್ಕ್ರಾಲ್ ಮಾಡಬೇಕಾದ್ರೆ ಇದ್ರ ಬಗ್ಗೆ ತುಂಬ ನೋಡಿದೆ ಮತ್ತು ತುಂಬ ರಿಸರ್ಚ್ ಎಲ್ಲ ಮಾಡಿ ಈ ಒಂದು ಸಪ್ಲಿಮೆಂಟ್ಸ್ನ ತಗೊತಾ ಇದ್ದೀನಿ. ನನ್ನ ಸ್ಕಿನ್ ಗ್ಲೋ ಆಗೋಕ್ಕೆ ಸೀಕ್ರೆಟೇ ಇದು ಅಂತಲೇ ಹೇಳ್ಬೋದು. ಸೊ ಅದು ಯಾವುದಪ್ಪ ಅಂತ ಅಂದರೆ ಇದು. ಸೊ ಇದು ಬಂದು ಶೀಕ್ ನ್ಯೂಟ್ರಿಕ್ಸ್ ಅವ್ರದ್ದು Glow 500 mg glutathione and vitamin C ಇರುವಂಥ ಒಂದು ಸ್ಕಿನ್ ರೇಡಿಯನ್ಸ್ ಮತ್ತು ಗ್ಲೋ ಕೊಡುವಂಥ ಸಪ್ಲಿಮೆಂಟ್ ಅಂತಲೇ ಕರಿಬೋದು ಇದನ್ನ. ಸೊ ಈ ಒಂದು ಸಪ್ಲಿಮೆಂಟ್ನ ತಗೋತಾ ಇದ್ದೀನಿ. ಸೊ ನನಗೇಂತಕ್ಕೆ ಈ ಥರ ಸಪ್ಲಿಮೆಂಟ್ಸ್ನ ತಗೋಬೇಕು ಅಂತ ಅನಿಸ್ತು ಅಂದರೆ, because ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಮದುವೆ ಪ್ರಿಪರೇಷನ್ ಅಂದರೆ ಓಡಾಟ ಜಾಸ್ತಿ ಇರುತ್ತೆ, ಲೈಫ್ ತುಂಬಾ ಬ್ಯುಸಿ ಆಗಿಬಿಡುತ್ತೆ ಅಂತ ನನಗೆ ಪ್ರಾಪರಾಗಿ ಗೊತ್ತಿತ್ತು. ಅದಕ್ಕೆ 15 ದಿವಸದ ಮುಂಚೆನೇ ಸ್ಟಾರ್ಟ್ ಮಾಡಿದ್ದು. ಸೊ ಈ ಒಂದು ಬ್ಯುಸಿ ಲೈಫ್ ಸ್ಟೈಲಲ್ಲಿ ನಾನು ನನ್ನ ಸ್ಕಿನ್ನ ಅಷ್ಟು ಕೇರ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಮತ್ತು ಈ ಥರ ಬ್ಯುಸಿ ಸ್ಟ್ರೆಸ್ ಎಲ್ಲ ಜಾಸ್ತಿ ತಗೊಂಡಾಗ ಸೊ ನಮ್ಮ ಬಾಡಿ ಬಂದು ಗ್ಲೂಟೋಥಿಯಾನ್ನ ಪ್ರೊಡ್ಯೂಸ್ ಮಾಡಲ್ಲ. ಡೆಫಿನೆಟ್ಲಿ ನನಗೂ ಕೂಡ ಇವಾಗ ಏಜ್ ಆಗ್ತಾ ಆಗ್ತಾ ಎಲ್ಲಾನು ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ನೀವೇನು ಅನ್ಕೊಂಡಿದ್ದೀರಾ, ಲೈಕ್ ಈ ಥರ ಫಿಲ್ಮ್ ಸ್ಟಾರ್ಸ್ ಎಲ್ಲ ಇರ್ತಾರಲ್ಲ, ಅವ್ರದ್ದೆಲ್ಲ ನ್ಯಾಚುರಲ್ ಸ್ಕಿನ್ ಅಂತ ಅನ್ಕೊಂಡಿದ್ದೀರಾ? ಇಲ್ಲ, ಅವ್ರು ಇದೇ ಥರ ತುಂಬ ಸಪ್ಲಿಮೆಂಟ್ಸ್ಗಳನ್ನ ತಗೊಂತಾರೆ, ತುಂಬ ಇಂಟೇಕ್ಸ್ ಎಲ್ಲ ಇರುತ್ತೆ ಅವ್ರದ್ದು. ಬರೀ ಅವರು ಎಕ್ಸಸೈಸ್ ಮಾಡೋದು ಅಥವಾ ಒಂದು ಹೆಲ್ದಿ ಡಯೆಟ್ ಅಂತ ಅಲ್ಲ, ಒಂದು ತುಂಬ ಸಪ್ಲಿಮೆಂಟ್ಸ್ನ ಕೂಡ ತಗೊಂಡು ಅವ್ರ ಸ್ಕಿನ್ ಅಷ್ಟು ಗ್ಲೋಯಿಂಗ್, ಅಷ್ಟು ಸಖತ್ತಾಗಿ ಕಾಣಿಸೋದು. ಸೊ ಅವಾಗ ಹುಡುಕ್ಬೇಕಾದ್ರೆ ಸಿಕ್ಕಿದೆ ಈ ಒಂದು ಶೀಕ್ ನ್ಯೂಟ್ರಿಕ್ಸ್ ಅವ್ರದ್ದು Glow 500 mg glutathione ಮತ್ತು ವೈಟಮಿನ್ ಸಿ ಇರುವಂಥ skin radiance and glow supplements. So ಈ ಒಂದು ಸಪ್ಲಿಮೆಂಟ್ಸ್ನ ನಾನು ತರಿಸ್ಕೊಂಡು ತಗೊಂಡೆ. ಸೊ ಇದು ನಿಮಗೆ ಹೇಗೆ ಗೊತ್ತಾಯಿತು ಸುಪ್ರಿಯ ಅಂತ ಕೇಳ್ಬೋದು. ಇದು ಬಂದು ನಾನು ತುಂಬ ರಿಸರ್ಚ್ ಮಾಡಿದೆ. ಲೈಕ್ ಡೆಫಿನೆಟ್ಲಿ ಇವಾಗ ಮದುವೆ ಬರ್ತಿದೆ, ಸ್ವಲ್ಪ ಸ್ಕಿನ್ ಎಲ್ಲ ಗ್ಲೋಯಿಂಗ್ ಆಗಿರಬೇಕು, ಹೆಲ್ದಿ ಆಗಿರಬೇಕು ಅನ್ನೋದು ಯಾರಿಗೆ ತಾನೇ ಆಸೆ ಇರಲ್ಲ. ಸೊ ನನಗೂ ಕೂಡ ಅದೇ ಇತ್ತು. ಒಂದು ಸ್ವಲ್ಪ ಸ್ಕಿನ್ನ ತುಂಬ ಜಾಸ್ತಿ ಸ್ಪಾಟ್ಸ್, ಡಾರ್ಕ್ ಸ್ಪಾಟ್ಸ್ ಬರ್ತಿದೆ, ಡಾರ್ಕ್ ಸ್ಪಾಟ್ಸ್ ಬರ್ತಿದೆ ಅಂತ ನಾನು ನಿಮ್ಗೆ ಹೇಳ್ತಾನೆ ಇದೆ. ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗ್ತಿದೆ ಅನ್ನೋ ಒಂಥರ ಫೀಲ್ ಆಗ್ತಿದೆ. ಆಬ್ವಿಯಸ್ಲಿ ಏಜ್ ಆಗ್ತಾ ಆಗ್ತಾ ಒಂದಲ್ಲ ಒಂದು ನಿಮಗೆ ಆಗ್ತಾನೆ ಇರುತ್ತೆ. ಲೈಕ್ ಪಿಗ್ಮೆಂಟೇಷನ್ ಬರೋದು, ಡಾರ್ಕ್ ಸ್ಪಾಟ್ಸ್ ಜಾಸ್ತಿ ಆಗೋದು, ನಿಮ್ಮ ಸ್ಕಿನ್ ತುಂಬ ಡಲ್ ಆಗಿಬಿಡೋದು, ಇದು ಈ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾನೆ ಇರುತ್ತೆ. ಸೊ ಅದನ್ನು ನೀವು ಕಡಿಮೆ ಮಾಡ್ಕೋಬೇಕು ಅಂದರೆ ನೀವು ಒಂದು ಒಳ್ಳೆ ಸಪ್ಲಿಮೆಂಟ್ನ ತಗೊತಾ ಇರಬೇಕು. ಸೊ ಅದಕ್ಕೇ ನಾನು ತುಂಬ ರಿಸರ್ಚ್ ಮಾಡಿ ಇದನ್ನು ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಇದೆ, ಆಯಿತಾ? ಸೊ ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಬೇಸಿಕಲಿ ನಮ್ಮ ಬಾಡಿಗೆ ಬಂದ್ಬಿಟ್ಟು ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ ಬೇಕೇ ಬೇಕು, ಹಾಗೆ ನಮ್ಮ ಸ್ಕಿನ್ಗೂ ಕೂಡ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ ಬೇಕೇ ಬೇಕು. ಅದರಲ್ಲಿ ಮೇನ್ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ ಏನಪ್ಪ ಅಂದರೆ vitamin C. So vitamin C ಅಂದರೆ ವೈಟಮಿನ್ ಸಿನಲ್ಲಿ ನಮಗೆ ತುಂಬಾ ಒಳ್ಳೆ ಗ್ಲೋಯಿಂಗ್ ಎಫೆಕ್ಟ್ನ ಅದು ಕೊಡುತ್ತೆ. ಅದು ಅಲ್ಲದಂತೆ ನಮ್ಮ ಬಾಡಿನ ಹೈಡ್ರೇಟ್ ಮಾಡಿಡುತ್ತೆ. ಸೊ ಬೇಸಿಕಲಿ ಶೀಕ್ ನ್ಯೂಟ್ರಿಕ್ಸ್ ಅಂದರೆ ಏನ ಅಂತ ಕೇಳ್ಬೋದು ನೀವು. ಸೊ ಶೀಕ್ ನ್ಯೂಟ್ರಿಕ್ಸ್ ಅಂದರೆ ಇದರಲ್ಲಿ ಬಂದು ಗ್ಲೂಟೋಥಿಯಾನ್ ಅಂತ ಇದೆ. ಸೊ ಗ್ಲೂಟೋಥಿಯಾನ್ ಬಂದ್ಬಿಟ್ಟು ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಗ್ಲೂಟೋಥಿಯಾನ್ ತಗೊಂಡ್ರೆ ನಮ್ಮ ಬಾಡಿ ಅಂದರೆ ನಮ್ಮ ಫೇಸ್ ಬಂದ್ಬಿಟ್ಟು ಫೇರ್ ಆಗ್ತಾ ಬರುತ್ತೆ, ಡಾರ್ಕ್ ಟೋನ್ನ ಕಂಪ್ರೆಸ್ ಮಾಡುತ್ತೆ, ಫೇರ್ನೆಸ್ನ ಕೊಡುತ್ತೆ ಅಂತೆಲ್ಲ ಇದೆ, ಮಿತ್ತಿದೆ. ಬಟ್ ಆ ಥರ ಅಲ್ಲ ಅದು. ಸೊ ಒಳಗಡೆ ಹೋಗಿ ಅದು ಅಂದರೆ ನಾವೇನು ಸಪ್ಲಿಮೆಂಟ್ ತಗೊಂತೀವಲ್ಲ, ಅದು ಒಂದು ಒಳ್ಳೆ ರಿಯಾಕ್ಷನ್ನ ಮಾಡಿ ನಮ್ಮ ಸ್ಕಿನ್ ಮೇಲಿರುವಂಥ ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ. ನಮ್ಮ ಸ್ಕಿನ್ ಮೇಲಿರುವಂಥ ಈ ಥರ ಡಾರ್ಕ್ ಸ್ಪಾಟ್ಸ್ ಏನಾದರೂ ಇರಿದ್ರೆ ಅದನ್ನ ಕಡಿಮೆ ಮಾಡುತ್ತೆ. ಒಂದು ಒಳ್ಳೆ ಗ್ಲೋನ, ಒಳ್ಳೆ ಒಳಗಡೆಯಿಂದನೇ ಒಂದು ಒಳ್ಳೆ ಗ್ಲೋ ಬರೋ ಥರ, ನ್ಯಾಚುರಲ್ ಆಗಿ ಒಂದು ಫೇಸ್ ಮೇಲೆ ಒಂದು ಗ್ಲೋ ಬರೋದಲ್ಲ, ಅದರ ನ್ಯಾಚುರಲ್ ಆಗಿ ಒಂದು ಗ್ಲೋ ಬರೋ ಥರ ಹೆಲ್ಪ್ ಮಾಡೋಕ್ಕೆ ಗ್ಲೂಟೋಥಿಯಾನ್ನ ಯೂಸ್ ಮಾಡೋದು. ಹಾಗೂ ಇದರಲ್ಲಿ ಬಂದ್ಬಿಟ್ಟು ಜಾಪನೀಸ್ ಗ್ಲೂಟೋಥಿಯಾನ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಅದು ಬಂದು ಒಂಥರ ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್ ಥರ ಯೂಸ್ ಆಗುತ್ತೆ. ಲೈಕ್ ಅದು ಸೆಲ್ ಡ್ಯಾಮೇಜ್ ಏನಾದರೂ ಆಗಿರುತ್ತಲ್ಲ, ಫ್ರೀ ರ್ಯಾಡಿಕಲ್ಸ್, UV rays ಮತ್ತು ಪೊಲ್ಯೂಷನಿಂದೆಲ್ಲ ಸೆಲ್ ಡ್ಯಾಮೇಜ್ ಆಗಿರುತ್ತಲ್ಲ, ಹಾಗೂ ಫಿಯೋ ಮೆಲನಿನ್ನ ಜಾಸ್ತಿ ಮಾಡುತ್ತೆ, ಅಂದರೆ ಬ್ರೈಟ್ ಸ್ಕಿನ್ ಸೆಲ್ಸ್ನ ಜಾಸ್ತಿ ಮಾಡುತ್ತೆ. ಹಾಗೂ ವೈಟಮಿನ್ ಸಿ ಬಂದ್ಬಿಟ್ಟು ಪ್ರೀ ಮೆಚ್ಯೂರ್ ಏಜಿಂಗ್ನ ಪ್ರಿವೆಂಟ್ ಮಾಡುತ್ತೆ, ಫೈನ್ ಲೈನ್ಸ್ನ ಪ್ರಿವೆಂಟ್ ಮಾಡುತ್ತೆ ಮತ್ತು ಕೊಲಾಜಿನ್ ಪ್ರೊಡಕ್ಷನ್ನ ಬೂಸ್ಟ್ ಮಾಡುತ್ತೆ. ಹಾಗೂ ಇದು ಸ್ಟ್ರಾಬೆರಿ ಲೆಮನ್ ಫ್ಲೇವರಲ್ಲಿ ಅವೈಲೇಬಲ್ ಇದೆ.
ಸೊ ಇದರಲ್ಲಿ ಬಂದು ಆ್ಯಡ್ ಮಾಡಿರೋದು ಬಂದು ಜಾಪನೀಸ್ ಓಪಿಟ್ಯಾಕ್ Glutathione 500 mg ಅಷ್ಟು ಇದನ್ನ ಆ್ಯಡ್ ಮಾಡಿದ್ದಾರೆ. ಸೊ ಜಾಪನೀಸ್ ಓಪಿಟ್ಯಾಕ್ ಗ್ಲೂಟೋಥಿಯೋನ್ ಬಂದು ಈಸ್ಟ್ ಅಂತ ಇರುತ್ತಲ್ಲ, ಈಸ್ಟ್ ಇಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ಒಂದು ಗ್ಲೂಟೋಥಿಯೋನ್. ಅದು ಬಂದು USFDA ಇಂದನೇ ಅಪ್ರೂವ್ ಆಗಿರುವಂಥದ್ದು. ಸೊ ನಾವು ತುಂಬಾ ಟೆನ್ಷನ್ ಏನು ತಗೊಳ್ಳೋದು ಬೇಕಾಗಿಲ್ಲ, because ಮಾರ್ಕೆಟಲ್ಲಿ ಬೇರೆ ಬೇರೆ ಗ್ಲೂಟೋಥಿಯೋನ್ ಕೂಡ ಪ್ರೆಸೆಂಟ್ ಇದೆ. ಅದು ಆ ಫೇಕ್ ಗ್ಲೂಟೋಥಿಯೋನ್ ಕಂಪೇರ್ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿದೆ. ಸೊ ಈ ಥರ ತುಂಬಾ ರಿಸರ್ಚ್ ಮಾಡಿ ನಾನು ಇದನ್ನ ತಗೊಳ್ತಾ ಇರೋದು. ಆ್ಯಂಡ್ ಅದಲ್ಲದಂತೆ ಇದರಲ್ಲಿ ಬಂದು ವೈಟಮಿನ್ ಸಿ ಕೂಡ ಇದೆ. ಹಾಗೂ ಇದರಲ್ಲಿ ಯಾವುದೇ ತರಹದ ಶುಗರ್ ಕಂಟೆಂಟ್ ಇಲ್ಲ. ಸ್ಪೆಷಲಿ ಆರ್ಟಿಫಿಷಿಯಲ್ ಶುಗರ್ನ ಆ್ಯಡ್ ಮಾಡಿಲ್ಲ. ಏನೇ ಅದರದ್ದು ಸ್ವೀಟ್ನೆಸ್ ಇದ್ರು ಆ ಫ್ರೂಟ್ಸ್ದು ಇದರಿಂದ ಬಂದಿರುವಂಥ ಸ್ವೀಟ್ನೆಸ್ ಬಿಟ್ಟರೆ ಬೇರೆ ಯಾವುದು ಶುಗರ್ನ ಆ್ಯಡ್ ಮಾಡಿಲ್ಲ. ಸೊ ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಇದು ಏಂತಕ್ಕೆ ತುಂಬ ಬೆಸ್ಟ್ ಅಪ್ಪ ಅಂತ ಕೇಳ್ಬೋದು ನೀವು. ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ. ಸೊ ಡರ್ಮಟಾಲಜಿಕಲಿ ಟೆಸ್ಟ್ ಮಾಡಿ ಹೇಳಿದರೆ 8 ವಾರದಲ್ಲಿ, 8 ವೀಕ್ಸಲ್ಲಿ ನಮ್ಮ ಸ್ಕಿನ್ ಅದಕ್ಕೆ ಪ್ರಾಪರ್ ಆಗಿ ನಿಮಗೆ ಒಂದು ಏನು ಡಿಫ್ರೆನ್ಸ್ ಇದೆಯಲ್ಲ, ಅದು ಪ್ರಾಪರ್ 8 ವೀಕ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ ಅಂತ. ನನಗಂತೂ ತುಂಬ ಬೇಗನೆ ಒಂದು ಆಲ್ಮೋಸ್ಟ್ ಒಂದು 2 ವೀಕ್ಸಲ್ಲೇ ನನ್ನ ಸ್ಕಿನ್ ಆ ಚೇಂಜಸ್ನ ನೋಡ್ತಾ ಇದ್ದೆ. ಬಟ್ 8 ವೀಕ್ಸಲ್ಲಿ ನೀವು ಪ್ರಾಪರ್ ಡಿಫ್ರೆನ್ಸ್ನ ನೋಡ್ತೀರಾ ಅಂತ ಕೂಡ ಡರ್ಮಟಾಲಜಿಕಲಿ ಪ್ರೂವ್ ಆಗಿದೆ. ಹಾಗೂ ನೀವು ಇದನ್ನ ಕೂಡ ಹೇಳ್ಬೋದು, ತುಂಬ ಥರದ ಟ್ಯಾಬ್ಲೆಟ್ಸ್ ಅದೆಲ್ಲನೂ ಕೂಡ ಅವೈಲೇಬಲ್ ಇದೆ ಅಲ್ವಾ, ಪಿಲ್ಸ್ ಥರ ಎಲ್ಲ ಅವೈಲೇಬಲ್ ಇದೆ ಅಲ್ವಾ ಮಾರ್ಕೆಟಲ್ಲಿ, ಅದನ್ನೇ ತಗೋಬೋದಲ್ಲ ಅಂತ. ಬಟ್ ಅದನ್ನ ತಗೊಳೋದಕ್ಕಿಂತ ನೀವು ಈ ಥರ ಎಫರ್ವೆಸೆಂಟ್ ಗ್ಲೂಟೋಥಿಯೋನ್ನ ತಗೊಂಡ್ರೆ ಇನ್ನಷ್ಟು ಒಳ್ಳೆಯದು ಅಂತ ಹೇಳ್ಬೋದು. Because ಇದು ಬಂದು ನೀವು ಒಂದು ಟ್ಯಾಬ್ಲೆಟ್ನ ನೀರೊಳಗೆ ಹಾಕಿದ ತಕ್ಷಣನೇ ಅದು ಫುಲ್ ಕಂಪ್ಲೀಟ್ ಆಗಿ, ನೀವೇನು ಮಾಡೋದೇ ಬೇಕಾಗಿಲ್ಲ, ನೀರೊಳಗೆ ಹಾಕಿದ ತಕ್ಷಣನೇ ಡಿಸಾಲ್ವ್ ಆಗಿಬಿಡುತ್ತೆ. ಆ್ಯಂಡ್ ಲಿಕ್ವಿಡ್ ನಮ್ಮ ಬಾಡಿನಲ್ಲಿ ಎಷ್ಟು ಫಾಸ್ಟಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ, ಬಟ್ ನೀವೇನಾದರೂ ಟ್ಯಾಬ್ಲೆಟ್ಸ್ ಅದೆಲ್ಲ ತಗೊಂಡ್ರೆ ಅದು ಬಂದು ಒಂಥರ ಗ್ಯಾಸ್ಟ್ರಿಕ್ ಎಫೆಕ್ಟ್ನ ಸ್ಟಾರ್ಟ್ ಮಾಡ್ಬೋದು, ಅಂದರೆ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗ್ಬೋದು ಫ್ಯೂಚರಲ್ಲಿ. ಬಟ್ ಇದು ಬಂದು ಲಿಕ್ವಿಡ್ ಆಗಿರೋದ್ರಿಂದ ತಕ್ಷಣನೇ ಅದು ರಿಯಾಕ್ಷನ್ನ ಸ್ಟಾರ್ಟ್ ಮಾಡುತ್ತೆ. ಹಾಗೂ ಗೈಸ್, ಇದು ಬಂದು 100% ವೀಗನ್, ಹಲಾಲ್ ಮತ್ತು ಕೋಶರ್ ಸರ್ಟಿಫೈಡ್ ಅಂತಾನೂ ಕೂಡ ಹೇಳ್ಬೋದು. ಹಾಗೂ ಈ ಒಂದು mother of antioxidants Opitac glutathione ಏನು ಮಾಡುತ್ತೆ ಅಂದರೆ, ಇದು ಬಂದು ಮೆಲನಿನ್ ಅಂತ ಇರುತ್ತೆ, ಅದನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದು ಪ್ರೊಡ್ಯೂಸ್ ಆಗೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಪಿಗ್ಮೆಂಟೇಷನ್ ತುಂಬ ಮಟ್ಟಿಗೆ ಕಡಿಮೆ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗುತ್ತೆ, ಒಂಥರ ರೇಡಿಯಂಟ್ ಗ್ಲೋಯಿಂಗ್ ಸ್ಕಿನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದಕ್ಕೇನೆ ಈ ಒಂದು ಜಾಪನೀಸ್ ಲೈಕ್ ಒಪಿಟ್ಯಾಕ್ ಗ್ಲೂಟೋಥಿಯೋನ್ನ ಮದರ್ ಆಫ್ ಆಂಟಿ ಆಕ್ಸಿಡೆಂಟ್ಸ್ ಅಂತಾನೂ ಕೂಡ ಕರೀತಾರೆ. ಹಾಗೂ ನನಗೆ ಕೇಳ್ಬೋದು ನೀವು, ಸುಪ್ರಿಯಾ, ಲೈಕ್ ಇದನ್ನ ಯಾವಾಗ ಯೂಸ್ ಮಾಡಬೇಕು ಅಂತ. ಸೊ ಇದನ್ನ ನೀವು ಯಾವಾಗ ಬೇಕಾದರೂ ಯೂಸ್ ಮಾಡಿ. ಜಸ್ಟ್ ಏನಪ್ಪ ಅಂದರೆ ಎಂಪ್ಟಿ ಸ್ಟಮಕಲ್ಲಿ ಯೂಸ್ ಮಾಡಬೇಡಿ. ನೀವು ಬೆಳಗ್ಗೆ ತಿಂಡಿ ಆದ್ಮೇಲೆ ಯೂಸ್ ಮಾಡ್ಬೋದು, ಊಟ ಆದ್ಮೇಲೆ ಯೂಸ್ ಮಾಡ್ಬೋದು, ರಾತ್ರಿ ಊಟ ಆದ್ಮೇಲೆ ಯೂಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ಜಸ್ಟ್ ಏನಪ್ಪ ಅಂದರೆ ಎಂಪ್ಟಿ ಸ್ಟಮಕಲ್ಲಿ ಮಾಡಬೇಡಿ ಅಷ್ಟೇ. ಹಾಗೂ ಇನ್ನೊಂದು ಕೂಡ ಅನ್ಕೋಬೋದು, ಸೊ ಯಾರೆಲ್ಲ ಯೂಸ್ ಮಾಡಬೇಕು, ಇವಾಗ ನಮ್ಮ ಸ್ಕಿನ್ ಹೇಗಿದೆ ಅನ್ನೋದು, ಲೈಕ್ ನಾವು ಯೂಸ್ ಮಾಡಬೇಕೋ ಇಲ್ವೋ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂತ ನೀವು ಅನ್ಕೋಬೋದು. ಸೊ ಏನಪ್ಪ ಅಂದರೆ, ಇವಾಗ ನಿಮಗೆ ನಿಮ್ಮ ಸ್ಕಿನ್ ಮೇಲೆ ತುಂಬ ಡಾರ್ಕ್ ಸ್ಪಾಟ್ ಅನ್ನಿಸ್ತಾ ಇದೆಯಾ, ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ತುಂಬ ಪಿಗ್ಮೆಂಟೇಷನ್ ಅಂತ ಅನ್ನಿಸ್ತಾ ಇದೆಯಾ, ತುಂಬ ಈ ಥರ ಪಿಂಪಲ್ ಪ್ರಾಬ್ಲಮ್ ಆ ಥರ ಎಲ್ಲ ಅನ್ನಿಸ್ತಾ ಇದೆಯಾ, ಇದನ್ನು ಡೆಫಿನೆಟ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ನಿಮಗೆ ತುಂಬ ಈ ಥರ ಡಾರ್ಕ್ ಆಗ್ತಿದೆ, ಹೋಗ್ತಾ ಹೋಗ್ತಾ ನಿಮ್ಮ ಸ್ಕಿನ್ ತುಂಬ ಡಲ್ ಆಗ್ತಾ ಇದೆ, ತುಂಬ ಒಂಥರ ಕಪ್ಪಗಾಗ್ತಿದ್ದೀರಾ ಅಂತ ಫೀಲ್ ಆಗ್ತಿದೆಯಾ, ಅವಾಗಲೂ ಕೂಡ ಇದನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಬಂದು ನಿಮ್ಮ ಸ್ಕಿನ್ ಈವೆನ್ ಸ್ಕಿನ್ ಟೋನ್ನ ಕೊಡುತ್ತೆ. ಸೊ ಇದು ಬೇಸಿಕಲಿ ನೀವು ಒಂಥರ ಈವೆನ್ ಸ್ಕಿನ್ ಟೋನ್ನ ಕೊಡುತ್ತೆ, ಒಂಥರ ಗ್ರೇಡಿಯಂಟ್ ಗ್ಲೋನೇ ಕೊಡುತ್ತೆ. ಸೊ ಬೇಸಿಕಲಿ ಒಂದು ಒಳ್ಳೆ ಹೆಲ್ದಿ ಸ್ಕಿನ್ ಬೇಕು ಅನ್ನೋರು ಇದನ್ನ ಡೆಫಿನೆಟ್ಲಿ ಯೂಸ್ ಮಾಡಿ ಅಂತ ಹೇಳ್ತೀನಿ.
ಹಾಗೂ ಗೈಸ್, ಇಲ್ಲಿ ನೀವು ಬಿಫೋರ್ ಅಂಡ್ ಆಫ್ಟರ್ ಕೂಡ ನೋಡ್ಬೋದು ಹೇಗಿದೆ.
ಹಾಗೂ ಇದ್ರಲ್ಲಿ ಮೇನ್ ಏನಪ್ಪ ಅಂದರೆ ಪ್ರೀ ಮೆಚೂರ್ ಏಜಿಂಗ್, ಅಂದರೆ ಒಂಥರ ನಮಗೆ ರಿಂಕಲ್ಸ್ ಬಂದ್ಬಿಡೋದು, ಓಕೆ, ನಮ್ಗೇನೋ ಬೇಗ ಏನೇ ಏಜ್ ಆಗೋಯ್ತೇನೋ ಒಂಥರ ಫೀಲ್ ಆಗುತ್ತಲ್ಲ, ಸೊ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ ಇದರಿಂದ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ನಿಮಗೆ ಇದು. ಡೆಫಿನೆಟ್ಲಿ ಟ್ರೈ ಮಾಡಿ, ಒಂದು ಪ್ಯಾಕ್ ತೊಗೊಂಡು ಟ್ರೈ ಮಾಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಡಿಫ್ರೆನ್ಸ್ ಗೊತ್ತಾದರೆ ಇನ್ನೊಂದನ್ನ ನಂತರ ಇನ್ನೊಂದನ್ನು ಕೂಡ ತರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಬೌವ್ 16 ಇಯರ್ಸ್ ಇರೋರು ಇದನ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬಿಲೋ 16 ಬೇಡ, ಮಕ್ಳಿಗೆ ಬೇಡ. ಅಬೌವ್ 16 ಇರೋರು ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು ಡೈಲಿ, ನಿಮ್ಮ ಡೈಲಿ ಬೇಸಿಸ್ ಮೇಲೆ ಅಂತ ಹೇಳ್ಬೋದು. ಹಾಗೂ ಇದನ್ನ ಎಲ್ಲಿ ಪರ್ಚೇಸ್ ಮಾಡೋದು ಅಂತ ಅನ್ಕೋಬೋದು. ಸೊ ಇದನ್ನ ನಾನು ಬಂದು ಶೀಕ್ ನ್ಯೂಟ್ರಿಕ್ಸ್ ವೆಬ್ಸೈಟಿಂದಾನೇ ಪರ್ಚೇಸ್ ಮಾಡಿದೆ. ನೀವು ಕೂಡ ಶೀಕ್ ನ್ಯೂಟ್ರಿಕ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡ್ಬೋದು. ನಾನು ಈ ಒಂದು ಕೂಪನ್ ಕೋಡ್ನ ಕೊಡ್ತೀನಿ, ಅದನ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇಲ್ಲಾಂದ್ರೆ ನೀವು ಟೀರಾ ಬ್ಯೂಟಿ, ನೈಕಾ, ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ ಸ್ವಿಗ್ಗಿ ಇನ್ಸ್ಟಾಮಾರ್ಟ್, ಜೆಪ್ಟೋ, ಬ್ಲಿಂಕಿಟ್ ಎಲ್ಲಾದ್ರೂ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಎಲ್ಲ ಕಡೆನೂ ಇದು ಅವೈಲೇಬಲ್ ಇದೆ. ಆ್ಯಂಡ್ I hope ನಾನು ಇದ್ರ ಬಗ್ಗೆ ಒಂದು ಪ್ರಾಪರ್ ಗೈಡೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಾನು ಹೇಳೋದು ಏನಪ್ಪ ಅಂದರೆ 100% safe, 100% vegan, healthier. ನಿಮ್ಮ ಹೊಟ್ಟೆಗೆ ಏನಾದರೂ ಇಶ್ಯೂ ಆಗುತ್ತೆ ಅಥವಾ ಹೆಲ್ತ್ಗೆ ಏನಾದರೂ ಇಶ್ಯೂ ಆಗುತ್ತೆ ಅನ್ನೋದು ಏನೂ ತೊಂದರೆ ಇಲ್ಲ. ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ, USFDA ಕೂಡ ಅಪ್ರೂವ್ ಮಾಡಿದ್ದಾರೆ. ಸೊ ಆರಾಮಾಗಿ ಯೂಸ್ ಮಾಡಿ. ಆ್ಯಂಡ್ ಇದ್ರದ್ದು ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಸಿರುತ್ತೆ ಅಂತ. ನಿಮ್ಗೆ ಏನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.